ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಭಾವಿಸ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದೀನಿ. ಯಾಕಂದರೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ, ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತಾ ಇದ್ದೀರಾ ಸೊ ಎಲ್ಲರಿಗೂ ಗೊತ್ತಿರುತ್ತೆ. ನಿನ್ನೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಂತು. ಇವತ್ತು ಗುರುವಾರ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ನೀವು ಶುಕ್ರವಾರ ಬೆಳಗ್ಗೆ ವಿಡಿಯೋ ನೋಡ್ತಾ ಇರ್ತೀರಾ. ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ, ಒಂಬತ್ತುವರೆ ಒಂಬತ್ತುವರೆ ಹತ್ತು ಗಂಟೆಗೆ ನಮ್ಮ ದಾವಣಗೆರೆ ಎಂಟ್ರಿ ಆಯಿತು. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಹೈಸ್ಕೂಲ್ ಫೀಲ್ಡ್ ಬರೋತ್ತಿಗೆ ಮಿನಿಮಮ್ ಅವರು ಹನ್ನೆರಡು ಗಂಟೆಗೆ ಗಣಪತಿನ ಕರೆಕ್ಟಾಗಿ ಸ್ಟೇಜ್ ಮೇಲೆ ಕೂರಿಸಿ ನಾವು ರಿಟರ್ನ್ ಮನೆಗೆ ಬಂದಾಗ ಹನ್ನ ಹನ್ನೆರಡು ಮುಕ್ಕಾಲಾಗಿತ್ತು. ಹನ್ನೆರಡು ಮುಕ್ಕಾಲಿಗೆ ಮನೆಗೆ ಬಂದು ಗೋಪುರ ಎಲ್ಲ ಚಾರ್ಜಿಗೆ ಇಟ್ಟು ವಿಡಿಯೋಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ರಾತ್ರಿ ಎಲ್ಲ ಎಡಿಟ್ ಮಾಡಿ, ನೀವು ನಂಬಲ್ಲ, ರಾತ್ರಿ ಕರೆಕ್ಟು ರಾತ್ರಿ ಅಲ್ಲ ಒಂದು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಎಡಿಟಿಂಗಿಗೆ ನಾಲ್ಕು ಕಾಲು ತನಕ, ಬೆಳಗಿನ ಜಾವ ನಾಲ್ಕು ಕಾಲು ತನಕ ಎಡಿಟ್ ಮಾಡಿ ನಾಲ್ಕು ಕಾಲಿಗೆ ಅಪ್ಲೋಡ್ ಮಾಡಿ ಮಲ್ಕೊಂಡು ನಾನು ಸೀದಾ ಏಳುವರೆಗೆ ಎದ್ದು ಮತ್ತೆ ಹೋಟ್ಲಿಗೆಲ್ಲ ಹೋಗಿ ಕೆಲಸ ಮುಗಿಸ್ಕೊಂಡು ಇವಾಗ ಮತ್ತೆ ನಮ್ಮ ದಾವಣಗೆರೆಯಿಂದ ಮಹಾಗಣಪತಿ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ ಸೊ ಎಲ್ಲರಿಗೂ ಹೃದಯ ತುಂಬ ಧನ್ಯವಾದ ಹೇಳ್ತೀನಿ. So heartly thank you thank you so much ಎಲ್ಲರಿಗೂ. ಯಾಕಪ್ಪ ಅಂದರೆ ನಿನ್ನೆ ಸ್ಟೋರಿ ಹಾಕ್ತಾ ಇದ್ದ ಇದ್ದಂಗೆ ಎಷ್ಟು ಜನ ಫ್ರೆಂಡ್ಸ್ ಬಂದರು ಅಂದರೆ, ಎಷ್ಟು ಜನ ಸೇರಿದ್ರು ಅಂದರೆ, ವಿಡಿಯೋ ನೋಡಿರ್ತಾರೆ ನೀವು ಆಲ್ರೆಡಿ. ಸೊ ವಿಡಿಯೋಗೂ ಸಹ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಅದಕ್ಕೂ ತುಂಬ thanks. So ಇನ್ಸ್ಟಾಗ್ರಾಮಲ್ಲಿ ನಿಜವಾಗ್ಲೂ ಎಷ್ಟು ರೆಸ್ಪಾನ್ಸ್ ಬಂತು ಅಂದರೆ ನಿನ್ನೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗೋಗ್ಬಿಡ್ತು ನನಗೆ, ಏನೋ ಒಂಥರ ಖುಷಿ. ಸೊ ಬನ್ನಿ ಫಸ್ಟ್ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಹೋಗೋಣ. ಸೊ ನಿಜವಾಗ್ಲೂ ನಿನ್ನೆ ಎಷ್ಟು ಖುಷಿ ಆಯಿತು ಅಂದರೆ, ಸೊ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ಕೊಂಬಂದು ಎಷ್ಟು ಜನ ಫ್ರೆಂಡ್ಸು, ಸೊ ಎಲ್ಲರೂ ಸಿಕ್ಕು, ಎಲ್ಲರೂ ಮಾತಾಡ್ಸಿದ್ರು, ಬ್ರೋ ನಿಮ್ಮ ಸ್ಟೋರಿ ನೋಡ್ಕೊಂಬಂದಿದ್ರು ಅಂತೇಳಿ ಹೇಳಿದರು. ನಿಜಲ್ಲಿ ಎಷ್ಟು ಖುಷಿ ಆಯಿತು ಅಂದರೆ, ಬೇರೆ ಬಂದಿದ್ದೆ ಲೈವ್ ಬಂದಾಗ ಅಷ್ಟೇ ತುಂಬ ಜನ ಬಂತು ವಿಡಿಯೋ. ಸೊ ಯಾರೋ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ, ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ D V G underscore Shashi ಅಂತ ಟೈಪ್ ಮಾಡಿದ್ರೆ ಬರುತ್ತೆ. ಸೊ ಅಲ್ಲಿ ಹೋಗಿ ಫಾಲೋ ಮಾಡ್ಕೊಂಬಿಡಿ. ಅಲ್ಲಿ ಅವಾಗಿಂದ ಅವಾಗಿಂದ ಅಪ್ಡೇಟ್ ಅವಾಗಿಂದ ಅವಾಗೆ ಸಿಗ್ತಾ ಇರುತ್ತೆ ನಿಮಗೆ. ಯೂಟ್ಯೂಬಲ್ಲಿ ಒಂದು ಸಹ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಫಾಲೋ ಮಾಡೋದು ಮರಿಬೇಡಿ. ಪ್ರೆಸೆಂಟ್ ಏನಪ್ಪ ಹೋಗ್ತಾ ಇರೋದು ಅಂದರೆ, ಇನ್ನು ಇವತ್ತು ಗುರುವಾರ, ಸೊ ನಾಳೆ ಶುಕ್ರವಾರ ಒಂದೇ ದಿನ ಇರೋದು. ನಾಳೆ ಬಿಟ್ಟರೆ ನಾಡಿದ್ದು ಗಣಪತಿ ಹಬ್ಬ ಸ್ಟಾರ್ಟು. ಸೊ ನೋಡೋಣ, ನಾನು ದಾವಣಗೆರೆಯಲ್ಲಿ ಕಾಶಿ ವಿಶ್ವನಾಥ ಮಂಟಪ ತಯಾರಿ ಇಲ್ಲಿ ತನಕ ಬಂದಿದೆ ಏನು ಅಂತೇಳಿ. ಸೊ ನಿನ್ನೆ ರಾತ್ರಿ ಹೋದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗಣಪತಿನ ವಿಡಿಯೋ ಎಂಡ್ ಮಾಡಿ ಲೇಟ್ ಬೇರೆ ಆಗಿತ್ತಲ್ಲ, ಸೊ ಹಾಗಾಗಿ ಹಾಗೆ ಮನೆಗೆ ಹೋಗಿ ಬಂದುಬಿಟ್ಟೆ. ಯಾಕಂದರೆ ವಿಡಿಯೋ ಎಡಿಟ್ ಮಾಡೋದು ಬೇರೆ ಇತ್ತಲ್ಲ, ಸೊ ಹಾಗಾಗಿ ಅದನ್ನ ರಾತ್ರಿ ಏನು ಕವರ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ, ನಾಳೆ ಇನ್ನು ಒಂದೇ ದಿನ ಇರೋದು ಟೈಮಿಂಗ್ಸು. ಇವತ್ತು ಗುರುವಾರ, ನಾಳೆ ಶುಕ್ರವಾರ. ನಾಳೆ ಎಷ್ಟೊತ್ತಿದ್ರೂ ಎಲ್ಲ ಕೆಲಸ ಮುಗಿಸ್ಬೋದು. ಅದಾದಮೇಲೆ ಗಣಪತಿ ಪೂಜೆ ಎಲ್ಲ ಆದಮೇಲೂ ಒಂದು ತಿಂಗಳಿರುತ್ತಲ್ಲ, ಸೊ ಸಣ್ಣ ಪುಟ್ಟ ಏನಾದರೂ ಕೆಲಸಗಳಿದ್ದರೆ ಕೆಲಸಗಳು ಆಗ್ತಾನೇ ಇರ್ತವೆ. ಸೊ ಅದಕ್ಕೇನು ಟೆನ್ಷನ್ ಇಲ್ಲ. ಫಸ್ಟ್ನೇ ಪೂಜೆ ಅದನ್ನೆಲ್ಲ ನಿಮಗೆ. ಸೊ ಹಾಗೆ ಯಾರ್ಯಾರು ಏನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿಯ ಮೊದಲ ಪೂಜೆ ಆಗಿರ್ಬೋದು, ಎಲ್ಲ ನಿಮಗೆ update pin to pin update ಸಿಗ್ತಾ ಇರುತ್ತೆ. ಸೊ ನಮ್ಮ ದಾವಣಗೆರೆ ಹಿಂದೂ ಗಣಪತಿದು ಪ್ರತಿಯೊಂದು ಅಪ್ಡೇಟ್ ನಿಮಗೆ ಬರ್ತಾ ಇರುತ್ತೆ. ಬರೀ ನಮ್ಮ ದಾವಣಗೆರೆ ಅಷ್ಟೇ ಅಲ್ಲ, ನಿಮಗೆ ನಮ್ಮ ಹರಿಹರ ಆಗಿರ್ಬೋದು, ರಾಣೆಬೆನ್ನೂರು ಆಗಿರ್ಬೋದು, ಈ ಕಡೆ ಮಲೆಬೆನ್ನೂರು, ಹೊನ್ನಾಳಿ, ಶಿವಮೊಗ್ಗ, ಚಿತ್ರದುರ್ಗ, ಚನ್ನಗಿರಿ, ಆಮೇಲೆ ಭರಮಸಾಗರ, ಆಮೇಲೆ ಈ ಸರಿ ಹರಪನಹಳ್ಳಿ ಹಳ್ಳಿ ಅಂತೇಳಿ, ಚನ್ನಗಿರಿ ಕಡೆ ಬರ್ತಾ ದೇವರಹಳ್ಳಿ ಅಂತೇಳಿ. ಸೊ ಆಲ್ಮೋಸ್ಟ್ ಎಷ್ಟು ಕವರ್ ಮಾಡೋಕ್ಕಾಗುತ್ತೋ, ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅದಕ್ಕೆಲ್ಲ ನಾವೇನು ಗೊತ್ತಾ ಕೇಳೋದು ನಿಮ್ಮ ಹತ್ರ, ನಿಮ್ಮ ಸಾಥ್ ಅಷ್ಟೇ.
ನೀವೆಷ್ಟು ಜನ ನೋಡ್ತೀರೋ ಅಷ್ಟು ನಮಗೆ ವಿಡಿಯೋ ಮಾಡೋಕ್ಕೆ ಹುಮ್ಮಸ್ ಬರುತ್ತೆ. ನೀವು ನೋ ವಿಡಿಯೋವನ್ನು ನೋಡ್ತೀರಾ, ವಿಡಿಯೋ ನೋಡಿದ ಜೊತೆ ಜೊತೆಗೆ ಹಾಗೆ ಎಲ್ಲ ಕಡೆಗೂ ಶೇರ್ ಮಾಡಿ. ಯಾಕಂದರೆ ಮನೇಲಿ ಒಬ್ಬರು ಅಜ್ಜರು ಇರ್ತಾರೆ, ಸೊ ಅವರಿಗೆಲ್ಲ ಅಡ್ಡಾಡೋಕ್ಕಾಗಲ್ಲ, ವಯಸ್ಸಾದವ್ರು ಇರ್ತಾರೆ, ಅಜ್ಜರು ಇರ್ತಾರೆ, ಅಜ್ಜರು ಇರ್ತಾರೆ, ಆಮೇಲೆ ಬಾಣಂತಿಯರು ಇರ್ತಾರೆ, ಅಮ್ಮರು ಇರ್ತಾರೆ. ಸೊ ಅವರಿಗೆಲ್ಲ ಹೊರಗಡೆ ಹೊರಗಡೆ ಹೋಗಿ ಅಡ್ಡಾಡೋಕ್ಕಾಗಲ್ಲ, ಗಣಪತಿ ನೋಡೋಕ್ಕಾಗಲ್ಲ. ಆ ಕಾನ್ಸೆಪ್ಟ್ ಹಿಡ್ಕೊಂಡೆ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು ಆರು ವರ್ಷದಿಂದ. ಸೊ ಅವ್ರು ಯಾರಿಗೂ ಹೋಗಿ ನೋಡೋಕ್ಕಾಗಲ್ಲ ಅಂತೇಳಿ, ಸೊ ನಾನು ನೋಡಿ ನಿಮಗೂ ತೋರ್ಸೋಣ ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಹಿಡ್ಕೊಂಡು ನಾನು ಅಡ್ಡಾಡ ಸ್ವಲ್ಪ ವಿಡಿಯೋ ಸ್ವಲ್ಪ ಲೆಂತ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಎಲ್ಲರೂ ಕೇಳ್ತಾ ಇದ್ರು, ಬ್ರೋ ನೀವು ಹಿಂಗೆ ಗಣಪತಿ ಬರ್ತೀರಲ್ಲ, ಇದು ಕಾಣಿಕೆ ಇಸ್ಕೊಂತ ಇದ್ದೀರಲ್ಲ, ಅಂದರೆ ಇದು ಮಾಡ್ತಾ ಇದ್ದೀರಲ್ಲ ಅಮೌಂಟು, ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ ನಿಮಗೆ, ಇಲ್ಲ ನಾಳೆ ಸಾಯಂಕಾಲ ಬರುತ್ತೆ. ಈ ಕಡೆ ರಿಟರ್ನ್ ಬರುವಾಗ ನಿಮಗೆ ಮಾತಾಡ್ಕೊಂಡು ಬರ್ತೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳಿದ್ರೆ ಸುಮ್ಮನೆ ಸರಿ ಅನ್ಸಲ್ಲ. ಅದ್ರ ಬಗ್ಗೆ ನಿಮಗೆ ಇವತ್ತು ಶುಕ್ರವಾರ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಸಾಯಂಕಾಲ ಒಂದು ಐದು ಗಂಟೆಗೆ ಐದು ಗಂಟೆ ಇಲ್ಲ ಆರು ಗಂಟೆಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ. ಸೊ ಅದನ್ನು ಮಿಸ್ ಮಾಡದೆ ನೋಡಿ. ಅದ್ರಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅಂದರೆ ನಿಮ್ಮ ಊರಿಗೆ ಬಂದಾಗ ಗಣಪತಿ ಬಗ್ಗೆ ಏನೇನು, ನಾನು ಎಷ್ಟು ಚಂದ ವಸೂಲಿ ಮಾಡ್ತೀನಿ, ಅಂದರೆ ಎಷ್ಟು ದೇಣಿಗೆ ತೊಗೊತೀನಿ, ಅದ್ರ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಸೊ ಮಿಸ್ ಮಾಡದೆ ಸಾಯಂಕಾಲ ಬರೋ ವಿಡಿಯೋನ ಸಹ ನೋಡಿ. ಸೊ ಬನ್ನಿ, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡ್ ಹತ್ರ ಇದ್ದೀವಿ. ವಾವ್, ಇನ್ನೂ ಕೆಲಸ ಇದೆ, ಇನ್ನು ನಾಳೆ ಒಂದಿನ ಇದೆ ಅಲ್ಲ, ಸೊ ಹಾಗಾಗಿ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಮುಗಿಸ್ತಾರೆ. ನೋಡ್ರಿ ವೆದರ್ ಏನು ಸಖತ್ತಾಗಿ ಕಾಣ್ತಾ ಇದೆ, ಗೋಲ್ಡನ್ ಕಲರ್ ಅಲ್ಲ. ಓ ಜಾಯಿಂಟ್ ವೀಲು ರೆಡಿ ಆಗಿಬಿಟ್ಟಿದೆ ಅಲ್ಲ, ಲೈಟ್ ಗೀಟ್ ಎಲ್ಲ ಹಾಕ್ಕೊಂಡು. ಓ ಸೂಪರಾಗಿ ಕಾಣ್ತಾ ಇದೆ ವೆದರ್ ಮಾತ್ರ. ಒಂದು ಜಾತ್ರೆಗೆ ಹೋದರೆ ನಿಮ್ಗೆ ಏನೇ ಸಿಗುತ್ತೋ ಸೊ ಸೇಮ್ ಅದೇ ಥರ ಎಲ್ಲ ಐಟಮ್ಸ್ಗಳು ಬರ್ತವೆ. ಫಸ್ಟ್ ಹೊರಗಡೆ ಹೋಗಿ ಮಂಟಪ ನೋಡ್ಕೊಂಬರೋಣ ಬನ್ನಿ.
ಫ್ರೆಂಡ್ಸ್, ಇನ್ನು ಹಬ್ಬ ಇರೋದು ನಾಳೆ ಬಿಟ್ಟು ನಾಡಿದ್ದು. ಅಂದರೆ ಈ ವಿಡಿಯೋನ ನೀವು ಶುಕ್ರವಾರ ನೋಡ್ತಾ ಇದ್ದೀರಾ, ಬಟ್ ನಾನು ಈ ವಿಡಿಯೋನ ಕವರ್ ಮಾಡ್ತಾ ಇರೋದು ಗುರುವಾರ ಸಾಯಂಕಾಲ ಬಂದು ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ. ನಿಜದಲ್ಲಿ ಏನು ಸಖತ್ತಾಗಿ ಕಾಣ್ತಾ ಇದೆ ಇದು ಅಂದರೆ ನೋಡ್ರಿ, ವಾತಾವರಣ ಸೂಪರ್ ಆಗಿದೆ. ಸೊ ಸುತ್ತಲೇ ಒಂದ್ಸಲ ತೋರಿಸ್ತೀನಿ ನೋಡಿ, ಏನು ಸಖತ್ತಾಗಿದೆ ಅಂದರೆ ಸೂಪರ್ ಆಗಿದೆ ವಾತಾವರಣ ಮಾತ್ರ. ಅದ್ರ ಜೊತೆ ಜೊತೆಗೆ ಹಾಗೆ ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದರೆ ಏನು ಸಖತ್ತಾಗಿ ಕಾಣ್ತಾ ಇದೆ ಅಂದರೆ ಸೂಪರ್ ಆಗಿದೆ ವೈಬ್ ಮಾತ್ರ. ಹೆಂಗ್ ಗೊತ್ತಾ, ಎಲ್ಲರ ಟ್ರಿಪ್ ಹೋಗಿರ್ತಾವಲ್ಲ, ಎಲ್ಲ ಟ್ರಿಪ್ ಹೋದಾಗ ಏನಾದ್ರು ಮಾಡಿದಾಗ ಎಂಜಾಯ್ ಮಾಡ್ತೀವಲ್ಲ, ಸೇಮ್ ಆ ಥರ ಎಂಜಾಯ್ ಮಾಡ್ತಾ ಇದ್ದೀವಿ. ಒಂಥರ ವೆದರ್ ಸೂಪರ್ ಆಗಿದೆ. ಬೆಳಗ್ಗೆಯಿಂದ ಸೆಕೆ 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 ಇತ್ತು, ಫುಲ್ ಒಂಥರ ಘಮ ಇತ್ತು, ಘಮ್ಮ ಘಮ್ಮ ಇತ್ತು. ಇವಾಗ ಫುಲ್ಲು ಕೂಲಾಗಿದೆ ವಾತಾವರಣ. ಆ ದಾವಣಗೆರೆ ಮಹಾಗಣಪತಿ ಗುರುವಾರ ಸಾಯಂಕಾಲ ಎಷ್ಟೊತ್ತಿಗೆ ಎಷ್ಟು ರೆಡಿ ಆಗಿದೆ ಅಂತ ನೋಡ್ತಿ ತೋರಿಸ್ತೀನಿ ನಿಮಗೆ. ನೀವು ವಿಡಿಯೋನ ಶುಕ್ರವಾರ ನೋಡ್ತಿದ್ರೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಲೆಲ್ಲ ಹೇಳ್ತೀನಿ ಅಂತ ಬೇಜಾರು ಹಾಕೋಬೇಡಿ, ಶುಕ್ರವಾರ ಸಾಯಂಕಾಲ ಇನ್ನೊಂದು ವಿಡಿಯೋ ಬರುತ್ತೆ. ಐದು ನಾಲ್ಕು ಗಂಟೆ ಮೇಲೆ, ನಾಲ್ಕು ಗಂಟೆ ಇಲ್ಲ ಐದು ಗಂಟೆ ಆರು ಗಂಟೆ ಒಳಗಡೆ ಒಂದು ವಿಡಿಯೋ ಬರುತ್ತೆ. ಸೊ ಮಿಸ್ ಮಾಡದೆ ಅದನ್ನು ಸಹ ನೋಡಿ, ಮಿಸ್ ಮಾಡದೆ ನೋಡಲೇಬೇಕು, ನೋಡಬೇಕಲ್ಲ, ನೋಡಲೇಬೇಕು ನೀವು. ಸೊ ಯಾರ್ಯಾರು ಬ್ರೋ ನಮ್ಮೂರಿಗೆ ಬನ್ನಿ ನಮ್ಮೂರಿಗೆ ಬನ್ನಿ ಬ್ರೋ ಅಂತ ಕರಿತೀರಾ, ಯಾರ್ಯಾರು ಯಾವ ಊರಿಗೆ ಕರಿತಿದ್ರ ಗಣಪತಿ ವಿಡಿಯೋ ಮಾಡೋಕ್ಕೆ ಅಂತೇಳಿ, ಸೊ ಅವರು ಮಿಸ್ ಮಾಡದೆ ನೋಡಲೇಬೇಕು. ಮಿನಿಮಮ್ ಎಷ್ಟು ಕೆಲಸ ಆಗಿರ್ಬೋದು ಗುರುವಾರ ಸಾಯಂಕಾಲಕ್ಕೆ ಅಂದರೆ ಮಿನಿಮಮ್ ಅಂದರೆ ಏಯ್ಟಿ ಫೈವ್ ಪರ್ಸೆಂಟ್ ಕೆಲಸ ಮುಗಿದಿದೆ, ಇನ್ನೊಂದು ಹದಿನೈದು ಪರ್ಸೆಂಟ್ ಕೆಲಸ. ಸೊ ನಾಳೆ ಎಷ್ಟೊತ್ತಿದ್ರು ಪಕ್ಕಾ ಮುಗಿಯುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. ಯಾಕಂದ್ರೆ ನಾಳೆ ಅಂದ್ರೂ ನಾಳೆ ನೈಟೆಲ್ಲ ಕೆಲಸ ಮಾಡಿದ್ರು ಆರಾಮ್ ಮುಗಿದೋಗ್ಬಿಡುತ್ತೆ. ಸೊ ಫಿನಿಶಿಂಗ್ ಮಾತ್ರ ಸೂಪರಾಗಿ ಬಂದಿದೆ, ಏನಿದೆ ಇದ್ದಿದ್ದು. ಸೊ ಗಾಳಿ ಸ್ವಲ್ಪ ಕಮ್ಮಿ ಆಯ್ತು ಇವಾಗ. ಸೊ ಬನ್ನಿ ಹೊರಗಡೆ ಎಂಟ್ರಿ ಆಗೋಣ.
ಸೊ ಇದು ನಮ್ಮ ದಾವಣಗೆರೆಯಿಂದ ಗಣಪತಿ ಎಂಟ್ರಿ. ಒಳಗಡೆ ಬರ್ತಾ ಇದ್ದಂಗೆ ನಿಮಗೆ ನಮ್ಮ ಕಾಶಿ ವಿಶ್ವನಾಥ ಮಂಟಪ ದರ್ಶನ ಸಿಗುತ್ತೆ ನಿಮಗೆ ಒಳಗಡೆ ಬರ್ತಾ ಇದ್ದಾಗೆ. ಸೊ ಇನ್ನೂ ಕ್ಲಿಯರ್ ಇಲ್ಲ ನನಗೆ, ಒಳಗಡೆ ಬಿಡ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬಿಡ್ಬೋದು, ಬಿಡದೇ ಇರ್ಬೋದು, ಗೊತ್ತಿಲ್ಲ. ಬಿಟ್ಟರೆ ಅಪ್ಡೇಟ್ ಬರುತ್ತೆ ನಿಮಗೆ, ಬಿಡದೇ ಇದನ್ನು ಅಪ್ಡೇಟ್ ಬರ್ತಾ ಇರುತ್ತೆ ನಿಮಗೆ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ಇಲ್ಲ ಹಾಗೆ ನೋಡ್ಕೊಂಡು ಇಲ್ಲಿಂದ ಎಂಟ್ರಿ ಇರೋಲ್ಲ ನಿಮಗೆ, ಇಲ್ಲಿಂದ ಗಣಪತಿಗೆ ಎಂಟ್ರಿ ಇರೋಲ್ಲ ನಿಮಗೆ. ಗಣಪತಿಗೆ ಅಂದರೆ ಡೈರೆಕ್ಟಾಗಿ ಅಲ್ಲಿಂದ ಎಂಟ್ರಿ ಬಿಡ್ತಾರೆ ಅನಿಸೋ ಮಟ್ಟಿಗೆ. ಸೊ ಅಲ್ಲಿಂದ ಎಂಟ್ರಿ ಇರುತ್ತೆ, ಆ ಕಡೆಯಿಂದ ಎಂಟ್ರಿ ಈ ಕಡೆ ಎಕ್ಸಿಟ್ ಮಾಡ್ತಾರೆ, ಇಲ್ಲ ಈ ಕಡೆಯಿಂದನೇ ಎಂಟ್ರಿ ಮಾಡ್ಕೊಂಡು ಆ ಕಡೆ ಎಕ್ಸಿಟ್ ಮಾಡ್ತಾರೆ. ಏನು ಸಖತ್ತಾಗಿದೆ ನೋಡಿ, ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ. ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ರೆ ಸಖತ್ತಾಗಿ ಕಾಣುತ್ತೆ ನೋಡಿ. ಇನ್ನೂ ಕೆಲಸ ಪಾಪ ಮಾಡ್ತಾನೇ ಇದ್ದಾರೆ. ಇವತ್ತು ನೈಟೆಲ್ಲ ಮಾಡಂಗೆ ಕಾಣ್ತಾರೆ, ಇವತ್ತು ನಾಳೆ ಫುಲ್ಲು ಮಾಡ್ತಾರೆ ಕೆಲಸನ. ಸುಮ್ಮನೆ ಅಲ್ಲ ಗುರು, ಮಾಡ್ತೀನಿ ಮಾಡ್ತೀನಿ ಅನ್ನೋದು. ನಾವು ಸಣ್ಣರಿದ್ದಾಗ, ನಾವು ಸಣ್ಣ ಫುಲ್ ಸಣ್ಣರಲ್ಲ, ನಾವು ನಾ ಗಣಪತಿ ಇಟ್ಟಿದ್ದೀವಿ ಏರಿಯಾದಲ್ಲಿ, ಹದಿನೇಳು ವರ್ಷ ಗಣಪತಿ ಇಟ್ಟಿದ್ದೀವಿ. ಸೊ ಸಿಂಪಲ್ ಒಂದು ಏರಿಯಾದಾಗ ಗಣಪತಿ ಇಡೋಕ್ಕೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು, ಗಣಪತಿ ಇಟ್ಟಿರೋರಿಗೆ ಗೊತ್ತಿರುತ್ತೆ. ಒಂದು ಗಣಪತಿ ಮೇಂಟೈನ್ ಮಾಡಿ ಗಣಪತಿನ ಇಟ್ಟು ಕಳಿಸಿ ತಗೊಂಬರೋದ್ರಿಂದ ಹಿಡಿದು ಕಳ್ಸೋ ತನಕ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತೇಳಿ. ಏರಿಯಾದಲ್ಲಿ ಇಡೋಕ್ಕೆ ಅಷ್ಟು ಓಡಾಡ್ತೀವಿ, ಒಂದು ಹತ್ತು ಜನ ಇಪ್ಪತ್ತು ಜನ ಸೇರ್ಕೊಂಡು ಗಣಪತಿ ಇಟ್ಟರೂ ಕಷ್ಟ, ಅವ್ರ ಮೇಲೆ ಇವರು ಇದು ಮೇಲೆ ಅದು ಏನೋ ಒಂದು ಆಗ್ತಾ ಇರ್ತವೆ. ಅಂಥದ್ರಲ್ಲಿ ಈ ರೇಂಜಿಗೆ ಗಣಪತಿ ಮಾಡ್ತಾಯಿದ್ದಾರೆ ಅಂದರೆ ಸೂಪರ್, ಇಲ್ಲೇ ಗ್ರೇಟ್. ಸೊ ಬನ್ನಿ ಹಾಗೆ ಒಂದು ರೌಂಡ್ ಹೋಗ್ಬಿಡೋಣ. ಟೀ ಎಲ್ಲ ತೊಗೊಂಡು ಇಲ್ಲೇ ಟೀ ಕುಡಿದು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ನೈಟು ಬೆಳಗ್ಗೆ ವಿಡಿಯೋ ನೋಡಿರ್ತೀರ, ಸೊ ನಿನ್ನೆ ಅಂದರೆ ಗುರುವಾರ ಬೆಳಗ್ಗೆ ಹಾಕಿರೋ ವಿಡಿಯೋ ನೋಡಿರ್ತೀರಲ್ಲ, ಇಲ್ಲಿಗೆ ಬಂದಾಗ ಗಣಪತಿ ಹನ್ನೆರಡು ಗಂಟೆ ಹನ್ನೆರಡು ಗ ಹನ್ನೊಂದುವರೆಗೇನೋ ಬಂತು. ಎಲ್ಲ ಸ್ಟೇಜಿಗೆಲ್ಲ ಇಟ್ಟಾಗ ಹನ್ನೆರಡು ಗಂಟೆ ಆಯಿತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದಾಗ ಹನ್ನೆರಡು ಮುಕ್ಕಾಲು, ಒಂದು ಗಂಟೆ ಎಡಿಟಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಬೆಳಗ್ಗೆ ತನಕ. ಸೊ ಹಾಗೆ ಇಲ್ಲಿ ಬೆಂಡುಗಳಿಗೆಲ್ಲ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಕಿಟಕಿ ಥರ ಬರ್ತಾವಲ್ಲ, ಸೊ ಕಿಟಕಿ ಆಮೇಲೆ ಕಂಬಗಳ ಥರ ಬರ್ತಾವಲ್ಲ, ಸೊ ಅದಕ್ಕೆಲ್ಲ ಪೇಂಟಿಂಗ್ ಮಾಡ್ತಾಯಿದ್ದಾರೆ ಒಬ್ಬರು. ಆಲ್ಮೋಸ್ಟ್ ಅರ್ಧ ಎಲ್ಲ ಕೆಲಸ ಮುಗಿದೋಗಿದೆ, ಇನ್ನು ಸ್ವಲ್ಪ ಸ್ವಲ್ಪ ಇದ್ದಾವೆ. ಸೊ ಅದಕ್ಕೆ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ಮೂರ್ತಿಗಳು ಬಂದಿದ್ದಾವೆ, ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಳೆದೆಲ್ಲ ತೆಗೆದು ರೆಡಿ ಮಾಡ್ತಾ ಇದ್ದಾರೆ. ಹಿಂದೂ ಗಣಪತಿ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ. ಸೊ ಸ್ಟೇಜ್ ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಬ್ಯಾನರ್ ಅಂದರೆ ಮುಂದ್ಗಡೆ ಎಲ್ಲ ಪರದೆ ರೆಡಿ ಮಾಡ್ಕೊತಾ ಇದ್ದಾರೆ ಇವಾಗ, ಪರದೆ ಎಲ್ಲ ಕಟ್ ರೆಡಿ ಮಾಡ್ಕೊತಾರೆ ಇವಾಗ. ಸೊ ಬನ್ನಿ ಹೋಗೋಣ, ಇನ್ನೂ ಕ್ಲಿಯರ್ ಎಲ್ಲ ಮುಗಿದ್ಮೇಲೆ ಸಕ್ಕತ್ತಾಗಿ ಕಾಣುತ್ತೆ ಮಾತ್ರ ಇದು ಹೆವಿ ಕೆಲಸ. ಈ ಕಡೆಯಿಂದ ನೋಡ್ರಿ ಏನು ಸೂಪರಾಗಿ ಕಾಣ್ತಾ ಇದಲ್ಲ ತೊಟ್ಲು, ಸೂಪರ್. ಹಿಂಗೆ ಬರ್ತಾ ಇದ್ದಂಗೆ ಇಲ್ಲಿ ನೋಡ್ರಿ ಏನು ಸಖತ್ತಾಗಿ ಕಾಣ್ತಾ ಇದೆ. Giant wheel famous. So main ಇದು ಇಲ್ಲಿ ಬರೋಕ್ಕೆ ರೀಸನ್ ಏನಪ್ಪ ಅಂದರೆ, ಸೊ ನಮ್ಮ ದಾವಣಗೆರೆಯಿಂದ ಗಣಪತಿ ಎಂಟ್ರೆನ್ಸ್ ಇದೆ ನೋಡಿ. ಸೊ ಎಂಟ್ರೆನ್ಸ್ ಆಪೋಸಿಟೇ ಇದೆ. ಸೊ ಎಂಟ್ರೆನ್ಸ್ ಆಪೋಸಿಟ್ ಇರೋದಕ್ಕೆ ನೀವು ಇಲ್ಲಿ ಕುತ್ಕೊಂಡ್ರಿ ಅಂದರೆ ಫುಲ್ ಮೇಲ್ಗಡೆಯಿಂದ ವ್ಯೂ ತೊಗೋಬೋದು ಆರಾಮಾಗಿ, ಸಖತ್ತಾಗಿರುತ್ತೆ ಅದು ಮಾತ್ರ. ಸೊ ನಿಮಗೆ ಹೋದ ಸರಿ ತೋರಿಸ್ಬೇಕಾಗಿತ್ತು, ನಾನು ಹೋದ ಸರಿ ಬಂದಿದ್ದೆ, ಬಟ್ ಹೆವಿ ರಶ್ ಇರೋದಕ್ಕೆ ಆಗಿದ್ದಿಲ್ಲ.
ಈ ಸಲ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ, ಪಕ್ಕಾ ಮಾಡ್ತೀನಿ. ಪ್ರಯತ್ನ ಅಲ್ಲ, ಅದು ಏನಾರು ಆಗಲಿ ಬಿಡಲ್ಲ. ಈ ಸರಿ ನಿಮಗೆ ಮೇಲಿನಿಂದ ಇವು ತೋರಿಸೇ ತೋರಿಸ್ತೀನಿ, ಅದು ಏನಾರು ಆಗಲಿ ಬಿಡಲ್ಲ. ಈ ಕಡೆ ಏನೋ ಶಾಪ್ಗಳೆಲ್ಲ ಕಟ್ಟಿದ್ದಾರೆ, ಬಟ್ ಇನ್ನೂ ಯಾರೂ ಬಂದಿಲ್ಲ. ಸೊ ಇನ್ನೂ ಟೈಮ್ ಇದೆ, ಇನ್ನೂ ಎರಡು ದಿವಸ ಟೈಮ್ ಇರೋದಕ್ಕೆ ಎಲ್ಲ ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇಷ್ಟ ತನಕ ನಿಜವಾಗ್ಲೂ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂದ್ಕೊಂಡು ಸುಮ್ಮ ಮಾತಾಡ್ತಾನೇ ಇದ್ದೀನಿ. ಐ ಎಷ್ಟೊಂದು ಮೂರು ನಿಮಿಷ ಆಯಿತು ಸುಮ್ಮ ಮಾತಾಡ್ಕೊಂತಾನೆ ಬರ್ತಾ ಇದ್ದೀನಿ. ಓ ಅಲ್ಲಿ ರೆಕಾರ್ಡೇ ಆಗಿದ್ದಿಲ್ಲ ಇಷ್ಟ ತನಕ. ವೀಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳೋದಿದೆ. ಇಷ್ಟ ತನಕ ಹೇಳಿದ್ದೀನಿ, ಮತ್ತೆ ಸೆಕೆಂಡ್ ಟೈಮ್ ಹೇಳ್ತಾ ಇದ್ದೀನಿ. ಸೊ ರೆಕಾರ್ಡ್ ಆಗಿಲ್ಲ, ಅದು ಮಿಸ್ ಆಗಿ, ಯಾಕಂದರೆ ರಾತ್ರಿ ಬೇರೆ ನಿದ್ದೆ ಆಗಿಲ್ಲ. ಸೊ ಹಾಗಾಗಿ ಸೊ ಪ್ರತಿ ಸರಿ ಎಲ್ಲರೂ ಮೆಸೇಜ್ ಮಾಡ್ತೀವಿ ಬನ್ನಿ ನಮ್ಮ ಗಣಪತಿ ಬನ್ನಿ ಅಂತ ಎಲ್ಲರೂ ಮೆಸೇಜ್ ಆಗ್ತಿರ್ತಾರೆ. ಸೊ ನೀವೇನಾದರೂ ಮೂರು ದಿವಸ ಐದು ದಿವಸ ಗಣಪತಿ ಇಟ್ಟರೆ ಬರೋದು ಸ್ವಲ್ಪ ಡೌಟ್ ಆಗುತ್ತೆ, ಎಲ್ಲ ಕಡೆಗೂ ಬರೋಕ್ಕಾಗಲ್ಲ ಒಬ್ಬನಿಗೆ. ಸೊ ಹಾಗೆ ನಮ್ಮ ಫ್ರೆಂಡ್ಸು ಸಹ ಬರ್ತಾರೆ, ಗುರು ಇರ್ತಾರೆ, ಬಾಲು ಇರ್ತಾರೆ. ಸೊ ನಮ್ಮನೆ ಹುಡುಗ ಬಾಲು, ಹಾಗೆ ಜಿ ಎಸ್ ಸಂಚಾರಿ ಗುರು ಅಂತೇಳಿ. ಸೊ ಅವರು ಸಹ ಗಣಪತಿ ವಿಡಿಯೋ ಕವರ್ ಮಾಡ್ತಾರೆ. ಸೊ ಅವರು ಸಹ ಬರ್ತಾರೆ. ಸೊ ಎಲ್ಲರೂ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಸೊ ಈ ಸರಿ ಒಂದು ಸಮಾಜ ಸೇವೆ ಮಾಡೋಣ ಅಂತ ಒಂದು ಪ್ಲಾನ್ ನಡೀತಾ ಇದೆ. ಸ್ಕೂಲ್ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಪೆನ್ ಆಗಿರ್ಬೋದು, ಬುಕ್ಕು ಬುಕ್ ಆಗಿರ್ಬೋದು, ಶೂ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಏನು ಕೊಡ್ಸೋ ಸಾಧ್ಯನೋ ಅದನ್ನ ಕೊಡ್ಸೋದೊಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಅದರದ್ದು ಅಪ್ಕಮಿಂಗ್ ವಿಡಿಯೋಗಳು ಇನ್ನು ಮುಂದೆ ಬರ್ತವೆ. ಸೊ ಅದಕ್ಕೋಸ್ಕರ ನಾನು ಈ ಸರಿ ಎಲ್ಲೇ ಬಂದರೂ ಒಂದು ಗಣಪತಿಗೆ ಇಷ್ಟು ಅಂತ ಇಸ್ಕೊತಾ ಇದ್ದೀನಿ, ಬಿಟ್ಟರೆ ಇನ್ನೇನಿಲ್ಲ. ಸೊ ನಿಮ್ಮ ಗಣಪತಿ ಅಂದರೆ ನಿಮ್ಮ ಗಣಪತಿ ವಿಡಿಯೋ ಮಾಡದೆ ಬಂದೆ ಅನ್ನೋದು ಅಷ್ಟೇ ಆಗಬಾರ್ದು. ಸೊ ನಿಮ್ಮ ಗಣಪತಿಯಿಂದ ಏನಾದರೂ ಒಂದು ಸೇವೆ ಆಗಬೇಕು. ಸೊ ನಿಮ್ಮ ಗಣಪತಿಯಿಂದ ಒಬ್ರಿಗೆ ಏನಾದ್ರು ಒಂದು ಒಳ್ಳೇದಾದರೆ ಅದಕ್ಕೆ ಅದರಲ್ಲಿ ಸಿಗೋ ಅದರಲ್ಲಿ ಇನ್ನೂ ಜಾಸ್ತಿ ಸಿಗುತ್ತೆ ನಿಮಗೆ ಆಶೀರ್ವಾದ, ಗಣಪತಿ ಆಶೀರ್ವಾದ. ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಆ ವಿಡಿಯೋ ನಿಮಗೆ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ, ನಾಲ್ಕು ಗಂಟೆಯಿಂದ ಆರು ಗಂಟೆ ಆರು ಗಂಟೆ ಒಳಗಡೆ ಒಂದು ವಿಡಿಯೋ ಬರುತ್ತೆ. ಸೊ ಮಿಸ್ ಮಾಡಿದೆ ನೋಡಿ. ಯಾರ್ಯಾರು ಬ್ರೋ ನಮ್ಮ ಗಣಪತಿ ಒಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಿದ್ದಾರೆ, ಸೊ ಅವ್ರು ಮಾತ್ರ ಮಿಸ್ ಮಾಡದೆ ನೀವು ಆ ವಿಡಿಯೋ ನೋಡಲೇಬೇಕು. ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಏನೇನು ಎತ್ತ ಅಂತ ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ. ಒಂದು ನಾಲ್ಕು ನಿಮಿಷದ ವಿಡಿಯೋ ನಾಲ್ಕೈದು ನಿಮಿಷದ ಬರ್ಬೋದು, ಹೇಳೋಕ್ಕಾಗಲ್ಲ. ಆ ವಿಡಿಯೋನ ಮಿಸ್ ಮಾಡಿದೆ ನೋಡಿ. So okay, I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೊಂದು ವಿಡಿಯೋದಲ್ಲಿ ಏನು ಭಾಳ ಲೇಟ್ ಏನಿಲ್ಲ, ನಾಳೆ ಏನು ಬರಲ್ಲ, ಇವತ್ತು ಸಾಯಂಕಾಲ ಬರುತ್ತೆ. ನಾಲ್ಕರಿಂದ ಆರು ಗಂಟೆ ಒಳಗಡೆ ಬರುತ್ತೆ. ನಾಲ್ಕು ನಾಲ್ಕು ಗಂಟೆ ಬರ್ಬೋದು, ನಾಲ್ಕುವರೆ ಬರ್ಬೋದು, ಐದು ಐದುವರೆ, ಆರು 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 ಗಂಟೆ ಒಳಗಡೆ ಒಟ್ಟು ಬರುತ್ತೆ. ಸೊ ಮಿಸ್ ಮಾಡಿ ಆ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ನಿಮಗೆ ಸಾಯಂಕಾಲ. ಸೊ ಸಿಗ್ತೀನಿ ನಿಮಗೆ ಸಾಯಂಕಾಲ ವಿಡಿಯೋದಲ್ಲಿ. ಓಕೆ.